ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯಿ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತಿನ ಉದ್ಯೋಗ ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ನೋಡುತ್ತಿರುವವರು ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಇನ್ನೊಂದು ವಿಷಯ, ಸ್ವಲ್ಪ ನೆಗಡಿ ಆಗಿ ಅದಕ್ಕೆ ಧ್ವನಿಯಲ್ಲಿ ಸ್ವಲ್ಪ ಏರುಪೇರಾಗಿದೆ, ಏನಾದರೂ ಸ್ವಲ್ಪ ಇದಾದರೆ ಕ್ಷಮಿಸಬೇಕು. ಈಗ ಬನ್ನಿ, ಇವತ್ತಿನ ಉದ್ಯೋಗ ಮಾಹಿತಿಯಲ್ಲಿ ನಾವೀಗ ಎರಡು ಇದ್ರ ಬಗ್ಗೆ ವಿಚಾರ ಮಾಡೋಣ. ಈಗ ಒಂದೇದು ನಾವು ನೋಡೋದಾದರೆ, ಒಂದೇದು SBI ಬ್ಯಾಂಕಿನಲ್ಲಿ 600 ಹುದ್ದೆಗಳ ನೇಮಕಾತಿ. ಎರಡನೇದು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನಲ್ಲಿ 68 ಹುದ್ದೆಗಳು. ಇವು ಎರಡು ಉದ್ಯೋಗದ ಮಾಹಿತಿಯನ್ನು ಇವತ್ತು ನಾವೀಗ ನೋಡ್ಕೊತ ಹೋಗೋಣ. ಒಂದೇದ್ದು ನಾವೀಗ SBIನಲ್ಲಿ 600 ಹುದ್ದೆಗಳ ನೇಮಕಾತಿಯ ಒಂದು ಸಂಪೂರ್ಣ ಮಾಹಿತಿ ಯಾವುದಪ್ಪ ಅಂದ್ರೆ, ಒಂದನೇದ್ದು ಇದು ಒಟ್ಟು 600 ಹುದ್ದೆಗಳು ಇದ್ದು ಯಾವುದೇ ಪದವೀಧರರು ಇಲ್ಲಿ ಅರ್ಜಿಯನ್ನು ಹಾಕ್ಬೋದು. OBC ಅವರಿಗೆ ಮೀಸಲಾತಿ ಐತಿ. ಆಮೇಲೆ ಇದಕ್ಕೆ ಸಿವಿಲ್ ಸ್ಕೋರ್ ಮುಖ್ಯವಾಗಿದೆ. ನಮ್ಮ ಇದು ಏನು ನಮ್ಮ ಲೋನಿನ ಸ್ಟೇಟಸ್ ಅದು ಎದರಲ್ಲಿ ಸಿಗ್ತೈತೆ ಅಂದರೆ ಸಿವಿಲ್ ಸ್ಕೋರ್ನು ಇದಕ್ಕೆ ಸಲ್ಲಿಸ್ಬೇಕಾಗತ್ತೆ. ಇವನ್ನೆಲ್ಲ ಹಾಕಿದ ಮೇಲೆ ನಮ್ಗೆ ಹಾಕ್ಲಿಕ್ಕೆ ಅನುಮತಿ ಆಗ್ತತೆ. ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತೈತೆ ಅಂದ್ರೆ, ನೇಮಕಾತಿ ಪ್ರಕ್ರಿಯೆಯು 3 ಹಂತದಲ್ಲಿ ನಡೆಯಲಿದೆ. ಪೂರ್ವಭಾವಿ ಪರೀಕ್ಷೆ, ಮುಖ್ಯ ಪರೀಕ್ಷೆ ಹಾಗೂ ಸಂದರ್ಶನ ಮತ್ತು ಗುಂಪು ಚರ್ಚೆಯನ್ನು ನಡೆಸಲಾಗುತ್ತದೆ. ಪೂರ್ವಭಾವಿ ಪರೀಕ್ಷೆಯಲ್ಲಿ ಇಂಗ್ಲಿಷ್ ಭಾಷೆ ಇರ್ತದ, 100 ಅಂಕ ಇರ್ತದ. ಅದಕ್ಕೆ ಒಂದು ತಾಸಿನಲ್ಲಿ ಉತ್ತರಿಸಬೇಕಾಗತ್ತ. ಮುಖ್ಯ ಪರೀಕ್ಷೆಯಲ್ಲಿ 170 ಪ್ರಶ್ನೆಗಳಿಗೆ 200 ಅಂಕಗಳು ಇದ್ದು 3 ತಾಸು ನೀಡಲಾಗುತ್ತದೆ. ವಿವರಣಾತ್ಮಕ ಉತ್ತರ ಬಯಸುವ 50 ಅಂಕದ ಇನ್ನೊಂದು ಪತ್ರಿಕೆಯೂ ಇರಲಿದೆ. 50 ಅಂಕದ ಪ್ರಶ್ನೆಗೆ 30 ನಿಮಿಷ ನೀಡಲಾಗುತ್ತದೆ. ಎಲ್ಲ ವಿಷಯಗಳಲ್ಲೂ ಅರ್ಹತಾ ಅಂಕವನ್ನು ಗಳಿಸಬೇಕಾಗುತ್ತದೆ. ತಪ್ಪು ಉತ್ತರಗಳಿಗೆ 1/4 ಅಂಕ ಕಳೆಯಲಾಗುತ್ತದೆ. ಸಂದರ್ಶನ ಹಾಗೂ ಗುಂಪು ಚಟುವಟಿಕೆ 50 ಅಂಕ ನಿಗದಿ ಮಾಡಲಾಗಿದೆ. ಒಟ್ಟಾರೆ 300 ಅಂಕಗಳಿಗೆ ಕನಿಷ್ಠ 100 ಅಂಕಗಳನ್ನು ಗಳಿಸುವವರನ್ನು ಅರ್ಹರು ಆಗಿರುತ್ತಾರೆ. ಇದು ಅರ್ಜಿ ಸಲ್ಲಿಸಲು ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ ಜನವರಿ 6. ಇದು ಲಾಸ್ಟ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜನವರಿ 6ನೇ ತಾರೀಕು 2025. ಇವು ಇನ್ನುಳಿದೆಲ್ಲ ಡೀಟೇಲ್ಸ್ ನೀವು ವೆಬ್ಸೈಟ್ನಲ್ಲಿ ನೀವು ಲಾಗಿನ್ ಆಗಿ ನೋಡ್ಬೋದು. ವೆಬ್ಸೈಟ್ ವಿಳಾಸ ನಮ್ಮ ವಾಹಿನಿಯ ಸ್ಕ್ರೀನಿನಲ್ಲಿ ಬರ್ತೈತಿ. ಅದನ್ನು ನೋಡಿಕೊಂಡು ನೀವು ಆನ್ಲೈನ್ನಲ್ಲಿ ಅರ್ಜಿ ಹಾಕ್ಬೋದು. ಹಾಗೂ ಈ ಒಂದು SBI 600 ಹುದ್ದೆಗಳ ನೇಮಕಾತಿಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ನಿಮ್ಗೆ ಬೇಕಪ್ಪ ಅಂದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಅರ್ಜಿ ಸಲ್ಲಿಸುವುದು ಲಾಸ್ಟ್ ಡೇಟು, ಪೂರ್ವ ಪರೀಕ್ಷೆ, ಅಂತಿಮ ಫಲಿತಾಂಶ ಮತ್ತು ಯಾವ್ಯಾವ ಇದರಲ್ಲಿ ಎಷ್ಟೆಷ್ಟು ಹುದ್ದೆಗಳು ಅದಾವ ಅನ್ನೋದು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ, ನಾನು ನಿಮ್ಗೆ ಆನ್ಸರ್ ಮಾಡ್ತೀನಿ. ನೆಕ್ಸ್ಟ್ ಪರೀಕ್ಷಾ ಕೇಂದ್ರಗಳು ಬೆಳಗಾವಿ, ಬೆಂಗಳೂರು, ಧಾರವಾಡ, ಹುಬ್ಬಳ್ಳಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಮುಖ್ಯ ಪರೀಕ್ಷೆಗೆ ಬೆಂಗಳೂರು ಮಾತ್ರ ಕೇಂದ್ರವಾಗಿದೆ. ಈಗ ನೆಕ್ಸ್ಟ್ ನಾವು ನೋಡೋದಾದ್ರೆ ಒಂದನೇದು SBI ಮುಗೀತು. ಈಗ ನೆಕ್ಸ್ಟ್ ಎರಡನೇದು ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕಿನಲ್ಲಿ ಉದ್ಯೋಗಾವಕಾಶ. ಬ್ಯಾಂಕಿಂಗ್ ವಲಯದಲ್ಲಿ ಉದ್ಯೋಗಾಸಕ್ತರಿಗೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ನಲ್ಲಿ ಅಂದ್ರೆ IPPB manager, cyber security ಎಕ್ಸ್ಪರ್ಟ್ಗಳಾಗಿ ಕೆಲಸ ನಿರ್ವಹಿಸಲು ಅವಕಾಶ ನೀಡುತ್ತಿದೆ. ಅಂಚೆ ಇಲಾಖೆ ಅಧೀನದಲ್ಲಿ ಕಾರ್ಯನಿರ್ವಹಿಸುವ ಈ ಬ್ಯಾಂಕ್ ಗುತ್ತಿಗೆ ಆಧಾರದ ಮೇಲೆ ಅಭ್ಯರ್ಥಿಯನ್ನು ನೇಮಕ ಮಾಡಿಕೊಳ್ಳಲು ಮುಂದಾಗಿದೆ. ಆಸಕ್ತರು ನೆಕ್ಸ್ಟ್ ನಾನೇನು ಹೇಳ್ತೀನಲ್ಲ ಅದನ್ನೆಲ್ಲ ಸ್ವಲ್ಪ ಇಂಪಾರ್ಟೆಂಟ್ ಅದ, ಕೇರ್ಫುಲ್ಲಾಗಿ ನೋಡ್ರಿ. ಒಂದೊಂದನ್ನು ನೋಡ್ಕೊಂತ ಹೋಗೋಣ. ಒಂದನೇದು ಶೈಕ್ಷಣಿಕ ಅರ್ಹತೆ, ಮ್ಯಾನೇಜರ್ ಹುದ್ದೆಗೆ BE ಅಥವಾ BTech ಆಗಿರಬೇಕು. ಹಿಂಗೆ ಇನ್ನೂ ಡೀಟೇಲ್ಸ್ ಅದ, ನೀವು ವೆಬ್ಸೈಟ್ನಲ್ಲಿ ಪೂರ ಎಲ್ಲ ನೋಡ್ಬೋದು. ವೇತನ ಶ್ರೇಣಿ 48,000ರಿಂದ ಸ್ಟಾರ್ಟ್ ಆಗಿ 93,000ವರೆಗೆ ಇರ್ತದೆ. ನೆಕ್ಸ್ಟ್ ಅರ್ಜಿ ಶುಲ್ಕ SC ST ಅಂಗವಿಕಲರಿಗೆ 150 ರೂಪಾಯಿ, ಇತರೆ ಅಭ್ಯರ್ಥಿಗಳಿಗೆ 750 ರೂಪಾಯಿ. ಆಯ್ಕೆ ಪ್ರಕ್ರಿಯೆ ಹೆಂಗಿರ್ತದೆ ಬಂದ ಸಂದರ್ಶನ, ಗುಂಪು ಚರ್ಚೆ, ಆನ್ಲೈನ್ ಟೆಸ್ಟ್ಗಳು ನೇಮಕಾತಿ ಪ್ರಕ್ರಿಯೆ ಭಾಗವಾಗಿದೆ. ನೆಕ್ಸ್ಟ್ ಈ ಹುದ್ದೆಗಳ ವಿವರನ್ನು ನೀವು ಇದು ಲೆಂತ್ ವಿಡಿಯೋ ಭಾಳ ಲೆಂತ್ ಆಗುತ್ತದ, ಹಾಗಾಗಿ ನೀವು ವೆಬ್ಸೈಟ್ನಲ್ಲಿ ನೋಡ್ಬೋದು. ವಯೋಮಿತಿ 20, ಮ್ಯಾನೇಜರ್ಗೆ 20ರಿಂದ 30, ಸೀನಿಯರ್ ಮ್ಯಾನೇಜರ್ಗೆ 23ರಿಂದ 35 ಹಿಂಗದಾವ. ನೀವು ಅದನ್ನು ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಬೋದು. ಇನ್ನು ಇಂಪಾರ್ಟೆಂಟ್ ಯಾವುದಪ್ಪ ಅಂದ್ರೆ ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ.
ಯಾವುದಪ್ಪ ಅಂದ್ರೆ 10-1-2025, ಅಂದರೆ ಇದೇ ಜನವರಿ 10ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಈ ಅಪ್ಲಿಕೇಶನ್ ಹಾಕೋ ವೆಬ್ಸೈಟ್ ವಿಳಾಸ ನಮ್ಮ ವಾಹಿನಿಯ ಸ್ಕ್ರೀನಿನಲ್ಲಿ ಬರುತ್ತದೆ, ಅದನ್ನು ನೀವು ನೋಡ್ಬೋದು. ಮತ್ತು ಅಧಿಸೂಚನೆ ಅಂದ್ರೆ ಅದ್ರದ್ದು ಎಲ್ಲ ಪೋಸ್ಟ್ ಪೇಮೆಂಟಿಂದ ಬ್ಯಾಂಕಿಂದು ನೋಟಿಫಿಕೇಶನ್, job ನೋಟಿಫಿಕೇಶನ್ದು ಅದು ಒಂದು ಬೇರೆ ಅದ ವೆಬ್ಸೈಟು, ಅದನ್ನು ನಾನು ನಿಮ್ಗೆ ಮೆನ್ಷನ್ ಮಾಡ್ತೀನಿ, ಅದರಲ್ಲಿ ನೀವು ನೋಡ್ಬೋದು. ಇವತ್ತಿನ ಈ ಉದ್ಯೋಗ ಮಾಹಿತಿ ಇಲ್ಲಿಗೆ ಮುಕ್ತಾಯ ಮಾಡೋಣ. ನೆಕ್ಸ್ಟ್ ಉದ್ಯೋಗ ಮಾಹಿತಿಯನ್ನು ನಾವು ಮತ್ತೆ ನೆಕ್ಸ್ಟ್ ಇದರಲ್ಲಿ ನೋಡೋಣ. ಎಲ್ಲರಿಗೂ ನಮಸ್ಕಾರ.